ಯಾವುದೇ ಕಾರಣಕ್ಕೂ ಕೂಡ ಖಾಸಗೀಕರಣ ಮಾಡ್ತಾರು, ಈ ಕಾರ್ಖಾನೆಯನ್ನ ಏನೋ ಮಾಡ್ತಾರು ಅಂತ ಏನೀಗ ಅಪಪ್ರಚಾರ ಮಾಡಕತ್ತಾರ. ಆ ಬಂಡಮ್ಮ ದೇವಿಯ ಸಾಕ್ಷಿಯಾಗಿ, ಆ ಬಂಡಮ್ಮ ದೇವಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಅಂತ ಒಂದು ಕೆಟ್ಟ ವಿಚಾರ ಇಟ್ಕೊಂಡಿಲ್ಲ ನಾವು ಯಾರೂ ಬಂದಿಲ್ಲ. ಇದಕ್ಕೆ ಸಾಕ್ಷಿನ ಬಂಡಮ್ಮ ದೇವಿ. ಆ ಬಂಡಮ್ಮ ದೇವಿ ಮೇಲೆ ಪ್ರಮಾಣ ಮಾಡಿ ನಾವು 15 ಜನ ಹೇಳ್ತೀವಿ. ಇಲ್ಲಿ ಶಾಸಕರಾದಂತ ಬಾಬಾ ಸಾಹೇಬ್ ಪಾಟೀಲ್ ಅವರು ಅದಾರ. ಅಂತ ಒಂದು ಕೆಟ್ಟ ಆಸೆಯನ್ನು ಇಟ್ಕೊಂಡಿಲ್ಲ ನಾವು ಬಂದಿಲ್ಲ.
ಇಬ್ರು ಮಂತ್ರಿಗಳು ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಬ್ರು MLAಗಳು ನೇರವಾಗಿ ಭಾಗವಹಿಸಿದ್ದಾರೆ, ಒಬ್ಬ MLC. ಇವರೆಲ್ಲ ಕೂಡ ಐದು ಮಂದಿ ಕೂಡಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಹೊಡಿಬೇಕಂತ ಸಂಚು ಹೊಡಿದ್ದಾರೆ. ಸಂಚು ಅಂತಾನೆ ಕರಿಬಹುದು ಇದನ್ನ. ಹಿಂದಿನ ನಾಳೆ ಪ್ರೈವೇಟೈಸ್ ಮಾಡ್ತಾರ. ಅಣ್ಣಾಸಾಬ್ ಜೊಲ್ಲೆ ಅಂತ ಅವ್ರು ಕರೆಸಿ 300 ಕೋಟಿ ಹಾಕಪ್ಪ ಅಂತ ಹೇಳ್ತಾರ. ಇದೇ ಸಂಚು ನಡೆದಿದೆ. ಪುನರುಚ್ಚೇತನ ಪ್ಯಾನಲ್ ಅಂತೇಳಿ ಏನು MLC Chandraraj Hattiholi ಮಾಡಿದರೆ, ಇದು ಸೋಲು ಖಚಿತ ಅಲ್ಲ, ಗೆಲುವು ನಿಶ್ಚಿತ. ಯಾಕಂತಂದ್ರೆ ವಿರೋಧಿ ಪ್ಯಾನಲ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ರೈತ ಕಾರ್ಮಿಕರ ಪ್ಯಾನಲ್ ಯಾಸೀರ್ ಬಾಗ್ವಾನ್ ಮಾಡಿದ್ದಾರೆ, ಆದ್ರೆ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಮತ್ತೆ ಹಿಂದೆ ವಿಶ್ವಾಸವನ್ನ ಗಳಿಸ್ಕೊಳ್ಳಿಲ್ಲ, ಜನರ ವಿಶ್ವಾಸವನ್ನ ಕಳೆದುಕೊಂಡ್ರು. ನಂತರ ಮೊಕಾಶಿಯವ್ರ ಪ್ಯಾನಲ್ ಅದು ಕೂಡ ಕುಂಟುತ್ತಲೇ ಸಾಗಿದೆ ಅಂತ ಹೇಳ್ಬೋದು. ಏನು 17,000 ಏನು ಸದಸ್ಯರಿದ್ದಾರೆ, ವೋಟರ್ಸ್ ಇದ್ದಾರೆ, ಅದರಲ್ಲಿ 3,500 ವೋಟರ್ಸ್ ಈಗಾಗಲೇ ಮರಣ ಹೊಂದಿದ್ದಾರೆ ಅಂತ ಒಂದು ಸಮೀಕ್ಷೆ ಹೇಳಿದೆ. ಶಂಕರ್ ಮಾಡಲಿಗೆ ಹೇಳಿದ್ದಾರೆ, ಯಾಸಿರ್ ಬಾಗವಾನ್ ಹೇಳಿದ್ದಾರೆ. ಆ 3,500 ಓಟ ಡೂಪ್ಲಿಕೇಟ್ ಹಾಕಿಸ್ಕೊಳ್ತಾರ, ಅದು ನೋಡ್ಬೇಕು. ಮತ್ತು ಕಿತ್ತೂರು ಪೊಲೀಸರು ನಮ್ಗೆ ಬೇಡ ಬೇಡ, ಹೊರಗಿನ ಪೊಲೀಸರು ನೀವು ಇಲ್ಲಿ ಬಂದೋಬಸ್ತಿಗಿಡ್ರಿ ಚುನಾವಣೆ ದಿನ ಅಂತ ರೈತ ಮುಖಂಡರು ಅನೇಕ ಆಗ್ರಹವನ್ನು ಮಾಡಿದ್ದಾರೆ. ಇನ್ನು MD Hiremath ಅವರು ನೀವು ಏನಾದರೂ ಗುರುತಿನ ಚೀಟಿ ಒಯ್ಯಬೇಕಾದ್ರೆ ವೋಟಿಂಗ್ 27ನೇ ತಾರೀಕು ಒಯ್ಯಿರಿ ಅಂತ ಹೇಳಿದ್ದಾರೆ. ಅಂದ್ರೆ 28ನೇ ತಾರೀಕೆ ಗದ್ದಲ ಭಾಳ ಆಗಬಾರ್ದು ಅನ್ನೋ ದೃಷ್ಟಿಯಿಂದ. ಇಲ್ಲಿ ಅಂದ್ರೆ ಪ್ರಾಥಮಿಕವಾಗಿ ನಾವು 20 ಕೋಟಿ ಹೂಡ್ತೇವೆ ಅಂತ ಚನ್ನರಾಜ್ ಹಟ್ಟಿಹೊಳಿ ಹೇಳಿದ್ದಾರೆ. ಅದು 20 ಕೋಟಿ ಎಲ್ಲಿಂದ ನೋಡೋರು? ICDS ಏನು ಒಂದು ಯೋಜನೆ ಇದೆ, ಅಲ್ಲಿಂದ ಬರೋದಿಲ್ಲ, ಸ್ವಂತ ಹಾಕ್ಬೇಕು. ಸ್ವಂತ ಹಾಕ್ತಾರೆ ಇವರು. ದೋ ನಂಬರ್ ದುಡ್ಡಿದೆ, ಅದ್ರ ಇಂಟ್ರೆಸ್ಟ್ ಎಷ್ಟು ಹಚ್ತಾರೆ? ಅನ್ನ ಸಬ್ಜೋಲಿ ಹೆಂಗೆ ಹಾಕಿದ್ರಲ್ಲ ಹೀರಾ ಸಕ್ಕರೆ ಕಾರ್ಖಾನೆಗೆ 15% ಹಾಕಿ ಹಾಕ್ತಾರೆ ಅವ್ರು. ಇನ್ನು ತೆರೆಮರೆಯಲ್ಲಿ ಏನಾಡಿದೆ, ಸತೀಶ್ ಜಾರಕಿಹೊಳಿ ಏನು ಒಳ ಒಪ್ಪಂದ ಮಾಡ್ಕೊಂಡ್ರು, ನಿರ್ದೇಶಕ ಸ್ಥಾನಕ್ಕ ನೀನು ಬೇಡ ಬೇಡ, ನಿನಗೆ ಹುಬ್ಬಳ್ಳಿ ಸಕ್ಕರೆ ಫ್ಯಾಕ್ಟ್ರಿ ಅಲ್ಲಿ ನಿನಗೆ ವಹಿಸ್ತೇವೆ, ಬಾಬಾ ಸಾಹೇಬ್ ಜೊತೆ ಮಾತಾಡೋಣ, ನಂತರ ಹಲಗೇಕರ್ ಅವ್ರ ಜೊತೆ ಮಾತಾಡೋಣ, ನಾವು ಎಲ್ಲ ಕೂಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಾಡಿ ಫೈನಲ್ ಮಾಡೋಣ ಅಂತ ಹೇಳಿದಾಗ ಸುದೀರ್ಘ ಚರ್ಚೆಯ ನಂತರ ರೈತರ ಹಿತದೃಷ್ಟಿಯಿಂದ, ಜಿಲ್ಲೆಯ ಹಿತದೃಷ್ಟಿಯಿಂದ ನಾನು ಹಿಂದಕ್ಕೆ ತೆಗೆದಿದ್ದೇನೆ ಅಂತ ಚನ್ನರಾಜ್ ಹಟ್ಟಿಹೊಳಿ ಹೇಳಿದ್ದಾರೆ. ತಮಗೆಲ್ಲ ಇದು ಗೊತ್ತಿದೆ, ಪದೇ ಪದೇ ಹೇಳೋದ್ರಲ್ಲಿ ಏನು ಅರ್ಥ ಇಲ್ಲ. ಆದ್ರೆ ಇಲ್ಲಿ ಒಳ ಒಪ್ಪಂದದಿಂದ ಇಲ್ಲಿ ಬಂದಿದ್ದಾರೆ ಅವರು.
ಹೊರಗಿನವ್ರು ಇವರು, ಅನುಭವ ಎಲ್ಲಿದೆ? ಸಕ್ಕರೆ ಫ್ಯಾಕ್ಟ್ರಿಯಾಗ ನಡೆಸಿದ್ರು, ಅದು ಅನುಭವ ಎಲ್ಲಿದೆ? ಅಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಎಲ್ಲಿ ಹೋಗ್ತಿದ್ರು? ಇಲ್ಲಿ ಲೂಟಿ ಮಾಡುವ ತಂತ್ರ, ಪ್ರೈವೇಟೈಸೇಷನ್ ಮಾಡುವಂಥ ತಂತ್ರ ಅಡಗಿದೆ ಅಂತ ಯಾಸಿರ್ ಬಾಗವಾನ್ ಹೇಳಿದ್ದಾರೆ ಮತ್ತು ಮೊಕಾಶಿ ಅವರು ಕೂಡ ಹೇಳಿದ್ದಾರೆ. ನಾವು ಕಾರ್ಮಿಕರ ಕಲ್ಯಾಣಕ್ಕಾಗಿ, ರೈತರ ಕಲ್ಯಾಣಕ್ಕಾಗಿ ಅಂತ ಹೇಳ್ತಾರೆ. ಅದು ರೈತರು ಹಗಲು ರಾತ್ರಿ ಉಪವಾಸ ಕೊತ್ತಾಗ ಚಂದ್ರ ಹೆಚ್ಚುವಳಿ ಎಲ್ಲಿ ಹೋಗಿದ್ರು, ವಿಠಲ್ ಹಲ್ಲೇಕರ್ ಎಲ್ಲಿ ಹೋಗಿದ್ರು, ಬಾಬಾ ಸಾಹೇಬ್ ಪಾಟೀಲ್ ಎಲ್ಲಿ ಹೋಗಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲಿ ಹೋಗಿದ್ರು, ಸತೀಶ್ ಜಾರಕಿಹೊಳಿ ಎಲ್ಲಿ ಹೋಗಿದ್ರು? ಇವರ 5 ಜನ ಏನ್ ಮಾಡ್ತಾ ಇದಾರೆ? ಏನ್ ಮಾಡಿದಾರೆ ಅವಾಗ? ಏನು ಮಾಡ್ಲಿಲ್ಲ. ತೆರೆಮರೆಯಲ್ಲಿ ಅಂತಂದ್ರೆ ಸತೀಶ್ ಜಾರಕಿಹೊಳಿ ತೆರೆಮರೆಯಲ್ಲಿ ಇದ್ದಾರೆ. ಬಾಬಾ ಸಾಹೇಬ್ ಹೇಳ್ಬಿಟ್ಟಿದ್ದಾರೆ ಶಾಸಕರು, ನೋಡ್ರಪ್ಪ ನೀವೆಲ್ಲ ಆರಿಸಿಕೊಟ್ಟು ಅವ್ರನ್ನ ಚೇರ್ಮನ್ ಮಾಡೋದು. ಚೇರ್ಮನ್ ಈಗಾಗಲೇ ಇನ್ನೂ ಇಲೆಕ್ಷನ್ ಆಗಿಲ್ಲ, ಏನೂ ಆಗಿಲ್ಲ. ಆದ್ರೆ ವಿಠಲ್ ಹಲ್ಲೇಕರ್ ಹೇಳಿದ್ರು ಚಂದ್ರ ಹೆಟ್ವಿ ಇದನ್ನ ಮುಂದಿನ ಚೇರ್ಮನ್ ಅಂತ ಹೇಳ್ಬಿಟ್ರು. ಅಂದ್ರೆ ಒಳತಂತ್ರನ ಇದೆ. ಖಾನಾಪುರದಲ್ಲಿ ಒಂದು ಸಭೆ ಆಯ್ತು ಈ PKPS ನಿಂದ ಹಿಂದೆ ಪಡೆಯುವಂತ ಹೊತ್ತಿನಲ್ಲಿ. ಅಲ್ಲಿ ಅರವಿಂದ್ರ ಪಾಟೀಲ್ ಜೊತೆನೂ ಹೊಂದಾಣಿಕೆ ಆಗಿದೆ. ಹೌದು, ಅದನ್ನು ಬಿಟ್ಟು ಕೊಡ್ತಾರೆ ಅವರು, ಅಲ್ಲಿ ಅನ್ನಪ್ಪಜು ಮಾಡ್ತಾರೆ. DCC bank ಚುನಾವಣೆ ಅಂತ ತಮಗೆಲ್ಲ ಗೊತ್ತಿದೆ. ಈಗ MK Hubballi sugar factory ಇಲ್ಲೇನು ಡೂಪ್ಲಿಕೇಟ್ ವೋಟರ್ಸ್ ಆಗಬಾರ್ದು ಅಂತೇಳಿ ಒತ್ತಾಯ. ಅದು ನೋಡಬೇಕು ಎಷ್ಟು ಡೂಪ್ಲಿಕೇಟ್ ಮಾಡ್ತಾರೋ, ಎಷ್ಟು ಒರಿಜಿನಲ್ ಮಾಡ್ತಾರೋ, ಎಷ್ಟು ಜನರಿಗೆ 27ನೇ ತಾರೀಕು MD ಹಿಡ್ಕೊಂಡ ಆ 3500 ರೂಪಾಯಿ 500 ಏನ ಸತ್ತಿದಾರಲ್ಲ ಅವ್ರು ವೋಟರ್ಸ್ ತೊಗೊಂಡ್ಕೊಂಡು ವೋಟ್ ಮಾಡಿದ್ರೆ ನಂತರ ನೀವು ಕೋರ್ಟಿಗೆ ಹೋಗ್ರಿ, ಏನೋ ಹೋಗ್ರಿ. ಯಾಕಂದ್ರೆ ಇಬ್ಬರು ಮಂತ್ರಿಗಳು ಅವರವರು, ಇಬ್ಬರು ಶಾಸಕರು, ಒಬ್ಬ MLCಗಳು, ಅವ್ರ ಮುಂದೆ ನೀವೇನ್ ತಡೆಯವ್ರಿದ್ರೆ. ಯಾಸಿರ್ ಬಾಬಾನ ಹಿಂದಕ್ಕ ಏನು ಸಕ್ಕರೆ ಫ್ಯಾಕ್ಟ್ರಿ ತೆಗೆದುಕೊಂಡಿದ್ರು, ಭಾಳ ಜಾಣತೆಯಿಂದ ತೆಗೆದುಕೊಂಡಿದ್ರು, ಆದ್ರೆ ಉಳಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಮುಖಾಶ್ ಅವ್ರ ಕಡೆ ದುಡ್ಡು ಎಲ್ಲಿದೆ, ಜನ ಎಲ್ಲಿದೆ, ಜನ ಬೆಂಬಲ ಎಲ್ಲಿದೆ? ಮತ್ತು ತುಡರ್ ಕೈಯಲ್ಲ ಫ್ಯಾಕ್ಟ್ರಿ ಹೋಗೋದೇ ಅದು. ಹೆಂಗ 600 ಕೋಟಿ ಡಮಾರ್ ಅಂತ ಅನಿಸಿ ರಮೇಶ್ ಕತ್ತಿ ಈಗ ಒದ್ದು ವಸೂಲು ಮಾಡ್ತೇನೆ DC bank ಅಂತ ಹೇಳತ್ತಲ್ಲ, ಇವತನ್ನ ಇವನು ಒದ್ದ ವಸೂಲಿ ಯಾರು ಮಾಡೋರು? ಮಾಡ್ಲಿಕ್ಕೆ ಆಗೋದಿಲ್ಲ. ಅದೆಲ್ಲ ಭಾಷೆನ ಅಷ್ಟೇ. ಚುನಾವಣೆ ನಿಮಿಗೆ ಹೇಳ್ತಾರ ಅವ್ರು, ನಾವು ಕಾರ್ಮಿಕರ ಕಲ್ಯಾಣ ನಿಧಿಯನ್ನು ಸ್ಥಾಪನೆ ಮಾಡ್ತೇವೆ, ಟೈಮ್ ಟೈಮ್ ಬಿಲ್ ಕೊಡ್ತೇವೆ, ನಂತರ ಮಕ್ಕಳ ಶಿಕ್ಷಣಕ್ಕಾಗಿ ಪ್ರಾಥಮಿಕ ಮಾಧ್ಯಮಿಕ ಶಾಲೆಯನ್ನು ತೆಗಿತೇವೆ. ಇವ್ರು ಪ್ರೈವೇಟೈಸೇಷನ್ ಶಾಲೆ ತೆಗೆಯೋರಲ್ಲಿ ಮತ್ತೆ ಅಲ್ಲಿ ಪ್ರಾಫಿಟನ ಖರ್ಚಲ್ಲಿ ಹಾಕೋರು, ಸಕ್ಕರೆ ಫ್ಯಾಕ್ಟ್ರಿ ಖರ್ಚು ಹಾಕೋರು, ತಮ್ಮ ಹೆಸರು ಆಡಳಿತ ಮಂಡಳಿ ಇವ್ರದ್ದು, ಅಲ್ಲೊಂದು ಟ್ರಸ್ಟ್ ಮಾಡ್ಕೋತಾರ, ನಿಮ್ಗೆ ಗೊತ್ತೂ ಆಗಿಲ್ಲ. ಅಂತ ಗ್ಯಾಂಗಿನ ಕೈಯಲ್ಲಿ ಈಗ ಸಿಕ್ಕೇ ಸಿಗ್ತೈತೆ ಅದು. ಚಂದ್ರ ಶೆಟ್ಟಿ ಗೆಲ್ತಾರ, ಚೇರ್ಮನ್ ಆಗ್ತಾರ, ಇದರಲ್ಲಿ ಏನು ಸಂಶಯ ಇಲ್ಲ. ಯಾಕಂದ್ರೆ ಇಬ್ಬರು ಮಂತ್ರಿಗಳು, ಇಬ್ಬರು ಶಾಸಕರು ಮತ್ತು ಒಬ್ಬರು MLC, ದುಡ್ಡಿದೆ, ಜನ ಇದೆ, ವಾಹನಗಳನ್ನು ಕರೆಸ್ತಾರ, ರೈತರಿಗೆ ಏನ್ ಬೇಕು ಅದು ಕೊಡ್ತಾರ. ಅಲ್ಲಿ ಹೂಟಿಗೆ ಹಾಕ್ಸೋದು ಅಷ್ಟೇ ಅವ್ರ ಕೆಲಸ. ಹೂಟ್ ಹಾಕೊಂತಕ ಹಳೆ ಮಾವನ ಸಂಬಂಧ ಇರ್ತೈತಿ ಅವ್ರದ್ದು. ನಂತರ ಓಟ್ ಮುಗಿದ ನಂತರ ಸೌತಿ ಸಂಬಂಧ.
ಅವು ಹೆಂಡತಿ ಗಂಡ ಇನ್ನೊಬ್ಬಕ್ಕೆ ಮಾಡ್ಕೊಂಡಿರ್ತಾರಲ್ಲ, ಆಕಿಗೆ ಆಕಿಗೆ ಸೇರಂಗಿಲ್ಲ, ಹಂಗ ಆಗ್ತಿತ್ತು ಅದು. ಇವ್ರ ಕಾಮತೆ ಮಾಮ ಇದು ಕೆಲಸ ಉಪುರ್ತೆ ಅಷ್ಟ, ಕೈ ಹಿಡು ಮಂದಿ ಇದು ಕೆಲಸ ಆತು, ನಿಮ್ಮನ್ನ ಬಿಟ್ಟ ಬಿಡ್ತಾರ ಅವರು. ರೈತರು ಸ್ವಾಭಿಮಾನಿಗಳಾಗಿದ್ರೆ ಅಲ್ಲಿ ಭಾಗವಾನ ಟೀಮನ್ನು ಆರಿಸ್ತಾರ್ರಿ ಅಥವಾ ಮುಖಾಶಿ ಅವರ ಟೀಮ್ ಆರಿಸ್ತಾರ್ರಿ. ಇವರಿಬ್ಬರು ಒಂದ್ ಆಗ್ಬೇಕಾಗಿತ್ತು. ಇನ್ನೊಂದು ಯಾವುದೋ ಒಂದು ಪೆನಲ್ ಇದೆ ಅಂತ. ಒಟ್ಟು 42 ಜನ ಇದ್ದಾರೆ, 44 ಜನ, 15 ಸೀಟ್ ಆರಿಸ್ಬೇಕಾಗಿದೆ. ಇನ್ನು 2 ದಿವಸದಲ್ಲಿ ವೋಟಿಂಗ್ ಇದೆ, 28ನೇ ತಾರೀಕು ವೋಟಿಂಗ್ ಇದೆ. ಬೆಳಗಿನ ಪ್ರಾರಂಭ ಸಂಜೆ ತನಕ. ಅವ್ರಿಗೆ ಗಾಡಿ ಗೋಡ ಎಲ್ಲ ಇದಾವೆ, ಎಲ್ಲ ವ್ಯವಸ್ಥಿತವಾಗಿ ಜನರ ಹಿಟ್ಟುಗಳು ಮಾಡ್ತಾರೆ. ಯಾಕಂದ್ರೆ ಚಾಣಾಕ್ಷ ರಾಜಕಾರಣಿ, ಇಡೀ ಜಿಲ್ಲೆಯನ್ನು ಸುತ್ತಿ MLC ಆರಿಸಿ ಬಂದರು. ಹೆಂಗೆ ಆರಿಸಿ ಬಂದರು ಯಾರಿಗೂ ಗೊತ್ತಾಗ್ಲಿಲ್ಲ, ಯಾರಿಗೂ ಗೊತ್ತಾಗ್ಲಿಲ್ಲ. ಕೌಟಿಮಠ ಆರಿಸಿ ಬರ್ತಾ ಅಂತ ಹೇಳಿದ್ರು. ಕೌಟಿಮಠ ಪರಿಸ್ಥಿತಿ ಏನಾಯ್ತು? ಸೋತು ಬಿಟ್ರು. ಅಂದ್ರೆ ಆವಾಗಲೇ ಜಾರಕಿಹೊಳಿ ಜೊತೆ ಒಪ್ಪಂದ ಮಾಡ್ಕೊಂಡಿದ್ರು. ಲಕ್ಕನಗ ಈ 3 ತಾಲೂಕು ನಿಮ್ಗ, 3 ತಾಲೂಕು ನಮಗ್ ಕೊಡ್ರಿ, ನಮ್ಮ 3 ತಾಲೂಕು ನಿಮಗ್ ಕೊಡ್ತೇವೆ. ಅದಾಗಿತ್ತು ಅರಬಾವಿ ಮತ್ತು ಗೋಕಾಕ್ ಮತ್ತು ಎಂ ಕನ್ಮಡಿ. ಅಲ್ಲಿ ಇವು ಲಕ್ಕನ ಇವ್ರು ಮಾಡಿದ್ರು, ಚಂದ್ರ ಹಿಟ್ಟಿಹೊಳಿ ವೋಟಿಂಗ್ ಮಾಡಿದ್ರು. ಚಂದ್ರ ಹಿಟ್ಟಿಹೊಳಿ ಈ ಕಡೆ 3 ಮಾಡಿದ್ರು, ಬೆಳಗಾವಿ ಗ್ರಾಮೀಣ, ಬೆಳಗಾವಿ ಉತ್ತರ, ಇವೆಲ್ಲ ಮಾಡ್ಕೊಂಡ್ಬಿಟ್ರು. ಅಂದ್ರೆ ಒಳ ಹೊಂದಾಣಿಕೆ ಇದೆ. ಇಲ್ಲೂ ಕೂಡ ಶುಗರ್ ಫ್ಯಾಕ್ಟ್ರಿ ಒಳ ಹೊಂದಾಣಿಕೆ ಇದೆ. ಮತ್ತು ಸಜ್ಜೆ ಜಾರಕಿಹೊಳಿ ಭಾಳ ಬೆಸ್ಟ್ ಆಗ್ತದೆ. DCC ಬ್ಯಾಂಕ್ದಲ್ಲಿ ಇವರು ಬರಬಾರ್ದಾಗಿತ್ತು, ಬರೋಬ್ಬರ ವ್ಯವಸ್ಥಿತವಾಗಿ ಅದನ್ನ ದಾರಿ ತೋರಿಸಿರೋರು. ಮತ್ತು ಅವ್ರಿಗೂ ಅದೇ ಬೇಕಾಗಿತ್ತು. ಯಾಕಂದ್ರೆ ಈಗಾಗಲೇ 2 ಸಕ್ಕರೆ ಫ್ಯಾಕ್ಟ್ರಿ, ಒಂದು ಪ್ರಾರಂಭ ಇದೆ, ಇನ್ನೊಂದು ಆಗಿಬಿಟ್ಟಿದೆ, ಇನ್ನೊಂದು 2 ಲೈಸೆನ್ಸ್ ತರ್ತಾರ ಅವ್ರು. ಟೋಟಲಿ ಸಿದ್ಧ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಚಂದ್ರ ಜಾರಕಿಹೊಳಿ ಕೂಡ ಒಂದು 10 ಫ್ಯಾಕ್ಟ್ರಿ ಲೈಸೆನ್ಸ್ ತರ್ತಾರೆ. 11ನೇ ಫ್ಯಾಕ್ಟ್ರಿಗೆ ಲೈಸೆನ್ಸ್ ಕೇಳಕ್ಕೆ ಹೋದ್ರೆ ಲೈಸೆನ್ಸ್ ಕೊಡಂಗಿಲ್ಲ ಅವ್ರು. ಇಲ್ಲ, ನಿಮ್ಮ ಲಿಮಿಟ್ ಮುಗೀತಂತ, ಇಂತಿಷ್ಟು ಏರಿಯಾದಾಗ ಇಷ್ಟು ಫ್ಯಾಕ್ಟ್ರಿದು ಇಷ್ಟು ಮುಗೀತಂತ ಅದನ್ನ ಮಾಡೇ ಮಾಡ್ತಾರ ಅವರು. ಒಟ್ಟಾರೆ MK Hubballi sugar factory ಐತಿ, ಮಲಪ್ರಭಾ ಸಕ್ಕರೆ ಫ್ಯಾಕ್ಟ್ರಿ ಹಿಂದೆ ಗತವೈಭವಕ್ಕೆ ಮರಳಿಸ್ತೀರ ಅಂತ ಹೇಳ್ತಾರೆ. ಎಲ್ಲಿ ಗತವೈಭವ ಮರಳಿಸ್ತೀರಿ ನೀವು? ಹೆಂಗೆ ಸಾಧ್ಯ ಇದೆ? ಸಾಲ ಎಲ್ಲಿಂದ ಅವರು? ಮತ್ತೆ ಲೋನ ಮಾಡೋರು ನೀವು, ಮತ್ತೆ ಫ್ಯಾಕ್ಟ್ರಿ ಮೇಲೆ ಲೋನ. ಮೊಕಾಶಿಯವರದ 10 ಲಕ್ಷ ಪ್ರಾಫಿಟ್ ಮಾಡಿಕೊಟ್ಟಿದ್ರು, ಫಸ್ಟ್ ಟೈಮ್ ಪ್ರಾಫಿಟ್ ಅದು, ಸಾರಿ 10 ಕೋಟಿ. ಬಾಬಾಗೌಡರದು ಚೆನ್ನಾಗಿ ನಡೆಸಿದ್ರು. ಇನಾಮದಾರ್ ಇದ್ದಾಗ ಎಲ್ಲ ಗಡಬಡಿ ಆದ್ದು. ಇನಾಮದಾರ್ ಇದ್ದಾಗ ಇನಾಮದಾರ್ ಚೇರ್ಮನ್ ಅವರು ಬರೋರಲ್ಲ. ಇನಾಮದಾರ್ ಅಂದ್ರೆ ನಿಮ್ಗೆ ಗೊತ್ತೈತಲ್ಲ ಇನಾಮದಾರ. ಮತ್ತು ರಾಜೇಂದ್ರ ಅಂಕಲ್ಗೆ ಇವು ಲೂಟಿಕೋರ, ಇವು ಲೂಟಿ ಮಾಡೇ ಬೇಟ ಮಾಡೇ ಮಾಡಿದ, ಸಾಮಾನು ಖರೀದಿ ಮಾಡಿ ಲೂಟಿ ಎಲ್ಲ ತೆಗೆದ್ರಲ್ಲ, ತೆಗಿರಲ್ಲ ನೋಡೋಣ. ಆ ಉಪಾಧ್ಯಕ್ಷ ಇದ್ದಂಥ ಪೀರಿಯಡ್ದಲ್ಲಿ ತೆಗೆದು ನೋಡ್ರಿ, ರಾಜೇಂದ್ರ ಕಡೆ ಎಷ್ಟೆಷ್ಟು ಲೂಟಿ ಮಾಡಿದಾರೆ, ಎಂತೆಂಥ ಸಾಮಾನು ಖರೀದಿ ಮಾಡಿ ಏನೇನು ಬಿಲ್ ತೊಗೊಂಡಾರ. ಅವ್ರಿಗೊಂದು ಬಿಲ್ಲ, ಇವ್ರಿಗೊಂದು ಬಿಲ್ಲ, ಕಾರ್ಖಾನೆಗೊಂದು ಬಿಲ್ಲ.
ಮತ್ತು ಎಡಿಟರ್ದವ್ರಿಗೆ ಒಂದು ಬಿಲ್ಲ. ಹಿಂಗಾಗಿ ಸಿಗ್ಲಿಲ್ಲ ಅವರು. ಏನೋ ಚೀಲ ಮಾರಕ್ಕೆ ಹೋಗಿ ಸಿಕ್ಕರವ್ರು. ಅದು ವಸಲಾಗ್ತೈತೆ ಗೊತ್ತಿಲ್ಲ. ಇಬ್ಬರು ನೇಮಕನು ಮಾಡಿದರು, ತಮಗೆಲ್ಲ ಗೊತ್ತಿದೆ. ಅದು ಎನ್ಕ್ವೈರಿ ಏನೋ ಹಿಡಿತೋ, ಹಳ್ಳ ಹಿಡಿತೋ ಏನಾಯ್ತೋ ಗೊತ್ತಿಲ್ಲ. 2 ತಿಂಗಳ ಒಳಗಾಗಿ ಕೊಡ ಅಂತ ಹೇಳಿದರು. 2 ತಿಂಗಳು ಆಯ್ತು ಬಂತು. ಇನ್ನು ಹೊಸ ಆಡಳಿತ ಮಾಡೋರು ಏನು ಮಾಡ್ತಾರೆ ನೋಡ್ಬೇಕು. ಅದೇನು ಚೀಲ ಬಗ್ಗೆ ಅವ್ರೇನು ವಿಚಾರ ಮಾಡಂಗಿಲ್ಲ. ಯಾಕಂದ್ರೆ ಮತ್ತೆ ಯಾಕೆ ಇಲ್ಲಿ ಬಂದೇವೆ ಹೊಸಾಗೆ, ಇನ್ನು ವಿರುದ್ಧ ಕಟ್ಕೋದು, ಆ ಚೀಲದ ಅಲ್ಲೇ ಉಳಿಲಿ. ಅದನ್ನ ಏನು ತೆಗೆದುಕೊಂಡಿರಲ್ಲ ಕಮಿಷನ, ಅವ್ರ ಹೆಸರು ಡಿಲೀಟ್ ಮಾಡಿಬಿಡ್ತಾರೆ. ಹಂಗೇನಾಗಿಲ್ಲ ಅಂತ ವರದಿ ಕೊಡ್ತಾರೆ. ಯಾಕಂದ್ರೆ ಸರ್ಕಾರ ಇವ್ರದ, ಎಲ್ಲ ಇವರೇ. ಒಟ್ಟಾರೆ ಕಳ್ಳರ ಕೈಯಲ್ಲಿ ಮಾತ್ರ ಸಿಗೋದು ಗ್ಯಾರಂಟಿ. ಇದರಲ್ಲಿ ಯಾರೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ನೀವು ಬೇಕಷ್ಟು ಭಾಷಣ ಮಾಡ್ರಿ. ಪ್ರೇಮ್ ಚೌಗಲ ಭಾಷಣ ಮಾಡಿದರು, ಚಂದ್ರಹಟ್ಟಿಗಳವರು. ಒಂದು ಜಾತ್ರಾ ಹೋಟೆಲ್, ಅದೇ ಜಾತ್ರಾ ಹೋಟೆಲ್ 19 ಕೋಟಿ ತೆಗೆದುಕೊಂಡ್ರು. ನಂತರ ಅಲ್ಲಿ ಧಾರವಾಡದಲ್ಲಿ ಏನು ಸಕ್ಕರೆ ಫ್ಯಾಕ್ಟ್ರಿ ಪ್ರಾರಂಭ ಮಾಡಿದ್ರೆ ಅಲ್ಲಿ ಇವ್ರ ಜಮೀನು ಹೆಂಗೆ ಖರೀದಿ ಮಾಡಿರಂದ್ರೆ ರೈತರದು, ಇಲ್ಲಿ ಹೂವಿನ ಗಿಡ ಬೆಳೆಯೋದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇಲ್ಲಿ ಸಪ್ಲೈ ಮಾಡೋದು ಅಂತ ಹೇಳಿದ್ರು. ಈಗ ಅಲ್ಲಿ ಯಾವಾಗ ಕಂಪೌಂಡ್ ಹಾಕಕ್ಕೆ ಶುರು ಮಾಡಿದ್ರಲ್ಲ, ಅವಾಗ ಗೊತ್ತಾಯ್ತು ಅವ್ರು ರೈತರಿಗೆ. ಅಲ್ಲಿ ಹೋರಾಟ ಮಾಡಿದ್ರು, ಅವ್ರು ಏನೋ ಕೊಟ್ಟ ಅವ್ರು ಸಮಾಧಾನ ಮಾಡಿದಾರ. ಇಲ್ಲಿ ಸಮಾಧಾನ ಮಾಡ್ತಾರ, ಹೊರಗಿನವರು ಒಳಗಿನವರು ಅಂತ ಅಲ್ಲ, ನಾವು ನಿಮ್ಮವ್ರ. ಮತ್ತು ಅವಿನಾವ ಭಾವ ಸಂಬಂಧ ಇದೆ ಅಂತ ಫ್ಯಾಕ್ಟ್ರಿ ಜೊತೆ ಲಕ್ಕ ಇವ್ರು ಹೇಳ್ತಾರ, MLC Chandra Hattiholi ಹೇಳ್ತಾರ, ಅವಿನಾವ ಸಂಬಂಧ ಇದೆ ಅಂತ. MK Hubballi ಫ್ಯಾಕ್ಟ್ರಿಗೆ ಮತ್ತು ಇವ್ರಿಗೇನು ಅವಿನಾವ ಸಂಬಂಧ? ಏನ ಹರ್ಷ ಶುಗರ್ ಅನ್ಲಿ ಅಥವಾ ಇನ್ನೊಂದು ಕಟ್ಟತ್ತಾರ, ನಮಗೆ ಭಾಳ ಸಂಬಂಧ ಐತೆ ಅನ್ರಿ. ಮತ್ತು ಇವರು ಯಾಸಿರ್ ಬಾಗವಾನ್ ತಪ್ಪಾತಾರ. ಅವರು ಕಾರ್ಮಿಕರ ಮತ್ತು ರೈತರ ಹಿತದೃಷ್ಟಿಯಿಂದ ನಾನು ಮಾಡತ್ತೇನೆ ಅಂದ್ರೆ ಆ ಸ್ವಲ್ಪ ರಾಜಕಾರಣಿಗಳನ್ನ ಹಿಡ್ಕೋಬೇಕಾಗಿತ್ತು, ಹಿಂದಿನ ಅನುಭವಗಳನ್ನ ಹಿಡ್ಕೋಬೇಕಾಗಿತ್ತು, ಮತ್ತೆಲ್ಲ ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡಬೇಕಾಗಿತ್ತು. ಈ ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡಿ ಕೇವಲ ಭಾಷೆನ ಯಾರು ನಂಬ್ತಾರೆ? ಮತ್ತು ಯಾಸಿರ್ ಬಾಗವಾನ್ ಈಗಾಗಲೇ ಒಂದು ತಂಪದ ಫ್ಯಾಕ್ಟ್ರಿ ದಿವಾಳಿ ಮಾಡ್ಕೊಂಡ್ಬಿಟ್ರು. ಈಗ ಆಪಾದನೆ ಮಾಡ್ತಾರೆ ಹಲಗೇಕರ್ ಅವರು, ಅಲ್ಲಿ ಸಹಕಾರಿ ಸಂಸ್ಥೆಯನ್ನು ಉಳಿಸಲಿಲ್ಲ, ಪ್ರೈವೇಟೈಸ್ ಮಾಡ್ಕೊಂಡ್ಬಿಟ್ರಿ, ನೀವು ಇಲ್ಲಿ ಸಹಕಾರಿಗೆ ಬರ್ತೀರಿ, ನಿಮ್ದು ಯಾವ ನೈತಿಕತೆ ಇದೆ ಅಂತ ಹೇಳ್ತಾರೆ. ನಿಮ್ದು ಯಾಸಿರ್ ಭಗವಾನ್ ನಿಮ್ಗೆ ಯಾವ ನೈತಿಕತೆ ಇದೆ? ಇಲ್ಲ ಇಲ್ಲ ಇಲ್ಲ. ಆದ್ರೂ ಕೂಡ ಪ್ರಯತ್ನ ಮಾಡತ್ತಾರೆ. ಅದು ಭಾಳ ಮಹತ್ವದ್ದು. ಯಾಕಂದ್ರೆ ಯಾರಾದ್ರೂ ಒಂದು ಶೆಡ್ ಹೊಡಿಲೇಬೇಕಲ್ಲ. ಆದ್ರೆ ಸ್ವಾಭಿಮಾನಿ ರೈತರು ಇದ್ರು ಅಂದ್ರೆ ಅಲ್ಲಿ ಯಾಸಿರ್ ಭಗವಾನ್ ಟೀಮ್ ಬರ್ತೈತಿ ಅಥವಾ ಮೊಕಾಶಿಯರ್ ಟೀಮ್ ಬರ್ತೈತಿ. ಸ್ವಾಭಿಮಾನ ಬೇಕಲ್ಲ. ಯಾರು ಉಳ್ಸಾರ, ಯಾರು ರೊಕ್ಕ ಕೊಟ್ಟು ಉಳ್ಸಾರ ಅವ್ರಿಗೆ ಬೆನ್ನ ಹತ್ತಾರೆ. ಈಗ ಚಾ ಪಾನಿ ಚೋಡ ಗಾಡ ಗೋಡಿ, ನಂತರ ಒಂದು ಏನು ಕೊಡ್ತಾರ ಪಾಕೆಟ, ಇಷ್ಟರ ಮೇಲೆ ಚುನಾವಣೆಗಳು ನಡೆದಾವ. ಈಗ 5 ವರ್ಷ ಏನು ಅಭಿವೃದ್ಧಿ ಮಾಡೋದು ಬೇಡ. ಪ್ರಕಾಶ್ ಹುಕ್ಕೇರಿ ಅದನ್ನ ಹೇಳ್ತಾರೆ, ಎಷ್ಟು ಅಭಿವೃದ್ಧಿ ಮಾಡ್ರೆ ನಾವು 500,000 ಕೊಡಬೇಕ್ರಿ, ನಿಮಗೇನು ಗೊತ್ತೈತಿ ರಾಜಕಾರಣ? ನಮ್ಮಂಥವ್ರು ಕೇಳ್ತಾರ ಅವ್ರು, ಅಲ್ರಿ ಇಷ್ಟು ಅಭಿವೃದ್ಧಿ ಹರಿಕಾರ ಅಂತೇಳಿ ರೊಕ್ಕ ಯಾಕೆ ಹಂಚತ್ತೀರಿ ಅಂತ MLC ಚುನಾವಣೆದಾಗ ಕೇಳಿದ್ವಿ ನಾವು. ಎಲ್ಲಿ ಬಾಗಲಕೋಟೆ ಬಿಜಾಪುರಕ್ಕೆ ಹಂಚ್ತಿದ್ರು ಒಂದೊಬ್ಬ ಶಿಕ್ಷಕರಿಗೆ 10,000, ಮತ್ತು 2,500 ಅನ್ಕ ಇವ್ರು ಕೊಟ್ಟರು, 1200 ಓಟ್. ಯಾರು ಪ್ರಭಾಕರ್ ಕೋರೆ ಅವರು ಕೊಡಿಸಿರು, ಒಳ ಒಪ್ಪಂದಲ್ಲಿ ಆಯ್ತು. BJP ಅವರು ಆದ್ರೆ ಕಾಂಗ್ರೆಸ್ ಅವ್ರು ಕೊಡಿಸಿರು. ಇದು ನೋಡ್ರಲ್ಲ ಹೆಂಗೆ ಅಂತ. ಜಾರಕಿಹೊಳಿ ಸೋದರು ಒಂದು ಈ ಕಡೆ ಒಂದು 4 ಮಂದಿ, ಈ ಕಡೆ 4 ಮಂದಿ ಅಂತ ಅಂತಾರಲ್ಲ.
ಮೂರು ಮಂದಿ ಈ ಕಡೆ, ಎರಡು ಮಂದಿ ಆ ಕಡೆ, ಮತ್ತು ಒಬ್ಬರು JDS. ಈಗ ಲಖನ್ ಜಾರಕಿಹೊಳಿ ಈಗ ವಿಧಾನ ಪರಿಷತ್ನಲ್ಲಿ ಬಹುಮತ ಬೇಕಾಯ್ತಂದ್ರೆ ಕಾಂಗ್ರೆಸ್ ಅವ್ರ ಕಾಲು ಹಿಡಿಬೇಕು, ಇಲ್ಲ BJP ಅವ್ರ ಕಾಲು ಹಿಡಿಬೇಕು. ಅಡ್ಡಗೋಡೆ ಮೇಲೆ ದೀಪ ಇಟ್ಟು ನಿಂತು ಬಿಡ್ಯಾರ. ನಾವು ಯಾರ ಪರವಲ್ಲ, ಯಾರ ವಿರುದ್ಧ ಅಲ್ಲ ಅಂತ. ಒಮ್ಮೆ BJP ಅಂತಾರ, ಒಮ್ಮೆ ಕಾಂಗ್ರೆಸ್ ಅಂತಾರ. ಯಾವಾಗ ಕಾಂಗ್ರೆಸ್ ಫೈಲ್ ಸಹಿ ಮಾಡ್ಕೋಬೇಕಾಗಿ ಸಿದ್ದರಾಮಯ್ಯ ಕೂಡ ಮಾಡ್ಕೊಂಬಂದಾರ, ಸರ್ ಆ ವಿಧಾನ ಪರಿಷತ್ ನಿಮ್ಮ ಜೊತೆ ಇದೇನ್ರಿ ಅಂತಾರೆ. ಮತ್ತು ಯಡಿಯೂರಪ್ಪ ಕಡೆ ಆ ಕಡೆ ಕೊಡೋದ್ರೆ ನಾ BJP ಎಲ್ಲಿ ಹೋಗಂಗಿಲ್ಲ, ಯಾಕೆ BJPಯಿಂದ ಆರಿಸಿ ಬಂದವನು. ಅವಾಗ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಆರಿಸಿ ಕೊಟ್ರಲ್ಲ, ಅವಾಗ BJP ಅಂತ ಹೇಳಿಲ್ಲ, ಸ್ವತಂತ್ರ ಪಕ್ಷ BJP ಅಂತ ಟಿಕೆಟ್ ಕೊಡಲಿಲ್ಲ ಅವರಿಗೆ, ಕವಟಗಿಮಠ ಕೊಟ್ಟರು. ಹಂಗೆ ಇಲ್ಲಿ ಕೂಡ ಕೇವಲ ರೈತರ ಹಿತದೃಷ್ಟಿ ಸುದೀರ್ಘವಾಗಿ ಚರ್ಚೆ ಮಾಡಿ, ರೈತರ ಹಿತದೃಷ್ಟಿ ಅಂದ್ರೆ ಇದೆ, ಸುದೀರ್ಘ ಚರ್ಚೆ ಅಂದ್ರೆ ಇದೆ. ಯಾವುದು MK Hubballi ಸಕ್ಕರೆ ಫ್ಯಾಕ್ಟ್ರಿ ನೀನು ನಿಲ್ಲಪ್ಪ, ನೀ ಡೈರೆಕ್ಟರ್ ಆಗ್ತಿ ಮತ್ತು ನೀನು ನಾವು ಚೇರ್ಮನ್ ಮಾಡ್ತೇವೆ. ಹಿಂಗಿಂಗೆ ಬಾಬಾ ಸಾಹೇಬ್ ಜೊತೆ ಮಾತಾಡಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಮಾತಾಡಿದೆ, ಹಲೇಕರ್ ಮಾತಾಡಿದೆ. ನಾವು ಐದು ಮಂದಿ ಕೊಟ್ರೆ ಅಲ್ಲಿ ಯಾವ ಬರವದಾನ ಬಾಬಾ ಸಾಹೇಬ್ ಅಲ್ಲಿ ಸ್ಥಳೀಯ ಶಾಸಕರು, ಅವ್ರದ್ದು ವಜನ್ ಇರ್ತೈತೆ. ಹಲೇಕರ್ ಅವರು ಸಹಕಾರ ರಂಗದಲ್ಲಿ ಹೆಚ್ಚು ಸೇವೆಯನ್ನು ಸಲ್ಲಿಸಿದವರು, ಅವ್ರದ್ದು ವಜನ್ ಇರ್ತೈತೆ. ಮತ್ತು ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ ಇದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಈ ಚಂದ್ರ ಹೆಚ್ಚುವಳಿಯಲ್ಲಿ ಸ್ವಲ್ಪ ಅನುಭವ ತಗೊಲಿ, ಇನ್ನೊಂದು ನಾಲ್ಕು ಫ್ಯಾಕ್ಟ್ರಿ ತೆಗೆದುಕೊಳ್ಳೋಣ ಅಂತೇಳಿ ಅನುಭವ ಸಲ ಕಳಿಸ್ಯಾರ. ಎಲ್ಲ ಅನುಭವ ಕಂಪ್ಲೀಟ್ ಒಳಗೆ ಅನುಭವ ತೊಗೊಂಡು ಹೊರಗೆ ಬರ್ತಾರೆ. ಹಿಂಗಾಗಿ ಅನುಭವದಿಂದ 500ರಿಂದ 1000 ಕೋಟಿ ಆಸ್ತಿ ಮಾಡ್ಕೊಂಡ್ಬಿಟ್ರು ಅವ್ರು. ಹೇಳ್ಕೊ ಇನ್ನು MK Hubballi ಏನು ಮಾಡ್ತಾರೆ, ಲೂಟಿ ಮಾಡ್ತಾರ. ಈಗ ಮಾಡಂಗಿಲ್ಲ, ಸ್ಟಾರ್ಟಿಂಗ್ ಅಭಿವೃದ್ಧಿ ತೋರಿಸ್ತಾರೆ, 2-3 ವರ್ಷ ಪ್ರಾಫಿಟೇ ತೋರಿಸ್ತಾರೆ, ಇಲ್ಲ ಅಂತಲ್ಲ, ಪ್ರಾಫಿಟನೇ ಏ ಭಾರಿ ನಡೆದೈತೆ ಅಂತ. ನಂತರ ನಮ್ಗೆ ನಿಮಗೆ ಏನೂ ಗೊತ್ತಾಗಿಲ್ಲ, ಸಕ್ಕರೆ ಹೆಂಗೆ ಗೋಡಾನ್ದಿಂದ ಹೊರಗೆ ಹೋಗ್ತೈತಲ್ಲ ಅದು ಗೊತ್ತಾಗಿಲ್ಲ. ಈಗ ಹಲ್ಸಿದ್ನಾಥ್ ಸಕ್ಕರೆ ಫ್ಯಾಕ್ಟ್ರಿ ಹೋತ್ಲ, 500 ಟನ್ ಹೊರಗೆ ಹೋತಂತ, 50 ಟನ್ ಭರಿಸಿರಂತ ರಮೇಶ್ ಕತ್ತಿ ಆರೋಪ ಮಾಡ್ತಾರೆ. ಸಾಕ್ಷ್ಯಾಧಾರ ಇದೆ, ಆದ್ರೆ ಅಲ್ಲೆಲ್ಲ ಮುಚ್ಚಾಕ್ತಾರೆ, ಸರ್ಕಾರ ಅವ್ರದ್ದು ಇದಲ್ಲ. ಹಂಗೆ ಇಲ್ಲಿ ಏನೋ ಹಗರ್ ಮಾಡಿದ್ರೆ ಮುಚ್ಚಾಕ್ತಾರೆ. ಇನ್ನು ರಾಜೇಂದ್ರ ಅಂಕಲಿಗೆ ಮತ್ತೆ ರಾಜೇಂದ್ರ ಅಂಕಲಿಗೆ ಎಲ್ಲ ಮಾಡಿದಂತೆ ಮತ್ತೆ ಹಬ್ಬಿಸ್ತಾರ ಅವ್ರು. ಯಾವ ಬಚಾವ್ ಆಗ್ಬೇಕು, ನಾವು ಈಗ ಬಂದೇವ್ರು 2 ವರ್ಷ ಆಯ್ತು, ನಮ್ದೇನೈತೆ ರೀ ಇಲ್ಲಿ ಅಂತ ಚಂದ್ರ ಹೇ ಮಾ ಎಲ್ಲ ಜನರನ್ನ ದಿಶಾಬುಲ್ ಮಾಡ್ತಾರೆ. ರೈತರ ಪಾಪ ಮುಗ್ಧ ಜನ, ಅವ್ರು ಏನು ಹೇಳ್ತಾರ ಭಾಷಣ ಕೇಳ್ಕೊತಿದಾರ. ಅವ್ರು ಏನು ಚಾ ಪಾನಿ ಚೋಡಾ ಬಿಸ್ಕಿಟ ಖಾರ ವೆಜ್ಜ ನಾನ್ ವೆಜ್ಜ ಡ್ರಿಂಕ್ಸ ಮತ್ತು ಒಂದು ಸ್ವಲ್ಪ ದುಡ್ಡ ಅದು ಬೇಕಾಗಿರ್ತೈತಿ. ಆದ್ರೆ ಇಲ್ಲಿ ಜನ ಹಂಗಲ್ಲ. MK Hubballi ಏನು ರೈತರ ಸ್ವಾಭಿಮಾನಿಗಳು, ಇದಕ್ಕೇನು ಮುಟ್ಟಂಗಿಲ್ಲ ಅವರು. ಹಿಂದಿನ ಚುನಾವಣೆ ಏನೂ ಮುಟ್ಲಿಲ್ಲ ಅವರು. ರಾಜೇಂದ್ರ ಅಂಕಲಿಗೆ ಗಾಡಿ ಗೋಡ ಕಳ್ಸಂದ್ರೆ ಬೇಡ ಬೇಡ ನಾವು ಬಂದು ಹಾಕ್ತೇವೆ ಅಂತಂದ್ರು. ಇನಾಮದಾರ್ ಇದ್ದಾಗ ಯಾರು ಇದನ್ನ ಮಾಡಲಿಲ್ಲ. ಬಾಬಾಗೌಡರು ಇದ್ದಾಗ ಒಂದು ಕರೆ ಕೊಟ್ರೆ ಮುಗೀತು. ಮೊಕಾಶಿಯವರು ಮಾತ್ರ ಅಭಿವೃದ್ಧಿ ಭಾಳ ಮಾಡಿದ್ರು, ಅದನ್ನು ಉಳಿಸ್ಕೊಂಡು ಹೋಗಲಿಲ್ಲ. ರಾಜೇಂದ್ರ ಅಂಕಲಿಗೂ ಸೇರಿದಾರೆ. ಆ ರಾಜೇಂದ್ರ ಅಂಕಲಿ ಗ್ಯಾಂಗ್ ಅಂದ್ರೆ ಇವ ತಮ್ಮ ಇವ ಅವ ಜನರ ಹಟ್ಟೋಳಿ ಎಲ್ಲ ಅಲ್ಲಿ ಐದು ಮಂದಿ ಕೂಡಿ ಎಲ್ಲ ಬರೋಬ್ಬರ ಮಿಲಾಪಿ ಕುಸ್ತಿ ಅಂತಾರಲ್ಲ, ಆ ಮಿಲಾಪಿ ಕುಸ್ತಿ ಮಾಡಿ ಇದನ್ನು ಹೊಡ್ಯಾರು ಕಡ್ರ ಕೈಯಲ್ಲಿ ಮತ್ತೆ MK Hubballi ಸಕ್ಕರೆ ಫ್ಯಾಕ್ಟ್ರಿ ಹೋಗೋದು ಇಷ್ಟ. ನಮಸ್ಕಾರ.
ನಾನು ಮತದಾರ ಸೇರುವ ಮೆಂಬರ್ನಲ್ಲಿ ನಾನು ಏನ್ ಕೇಳ್ತೇನಪ್ಪ ಅಂತಂದ್ರೆ, ಇವತ್ತ ಈ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಖಾಸಗಿ ಅವರ ಕೈಯಿಂದ ನಾವು ಇವತ್ತು ಉಳಿಸಿಕೊಳ್ಳುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಮತದಾರ ಪ್ರಭುಗಳು ಎಚ್ಚರ ಆಗ್ಬೇಕು ಇವತ್ತ. ತಾವು ಏನಾರ ಇದ್ರೊಳಗ ಎರಡು ಮಾಡಿದ್ದಾದ್ರ ನಕ್ಕಿ ಖಾಸಗಿ ಅವ್ರ ಕೈಯಲ್ಲಿ ಕಾರ್ಖಾನೆ ಹೋಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಮತ್ತು ನಾವು ಎಲ್ಲ ರೈತರಿಗೆ ಇವತ್ತು ಕಳಕಳಿವಾಗಿ ಬೇಡ್ಕೋತೀನೋ, ಆ ಖಾಸಗೀಕರಣ ಮಾಡೋಕ್ಕೇನು ಹೊಂಟ್ಯಾರಲ್ಲ, ಅವರಿಗೆ ಮತ ಹಾಕಿದ್ರೆ ನಮ್ಮ ಎಲ್ಲ ಒಂದು ಚೈನ್ ಚೈನ ಮತ ಹಾಕಿ ನಮ್ಮನ್ನು ಮತ್ತೊಮ್ಮೆ ನೀವೇನಾರ ಆರಿಸಿ ತಂದಿದ್ದ ಆತಂದ್ರೆ ನಾವು ಈ ಸೇವೆ ಮಾಡಕ್ಕೆ ತಯಾರಿದ್ದೀವಿ.
ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಖಾಸಗೀಕರಣ ಮಾಡ್ತಾರು, ಈ ಕಾರ್ಖಾನೆಯನ್ನ ಏನೋ ಮಾಡ್ತಾರು ಅಂತ ಏನೀಗ ಅಪಪ್ರಚಾರ ಮಾಡಕತ್ತಾರ. ಆ ಬಂಡಮ್ಮ ದೇವಿಯ ಸಾಕ್ಷಿಯಾಗಿ ಆ ಬಂಡಮ್ಮ ದೇವಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಅಂತ ಒಂದು ಕೆಟ್ಟ ವಿಚಾರ ಇಟ್ಕೊಂಡಿಲ್ಲ ನಾವು ಯಾರೂ ಬಂದಿಲ್ಲ. ಇದಕ್ಕೆ ಸಾಕ್ಷಿನೇ ಬಂಡಮ್ಮ ದೇವಿ. ಆ ಬಂಡಮ್ಮ ದೇವಿ ಮೇಲೆ ಪ್ರಮಾಣ ಮಾಡಿ ನಾವು 15 ಜನ ಹೇಳ್ತೀವಿ. ಇಲ್ಲಿ ಶಾಸಕರಾದಂತ ಬಾಬಾ ಸಾಹೇಬ್ ಪಾಟೀಲ್ ಅವರು ಅದಾರ. ಅಂತ ಒಂದು ಕೆಟ್ಟ ಆಸೆಯನ್ನು ಇಟ್ಕೊಂಡಿಲ್ಲ ನಾವು ಬಂದಿಲ್ಲ.